ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಇವತ್ತು ಪ್ರೆಸ್ ಮೀಟ್ ಮಾಡಿದ್ರು. ಇವತ್ತಿನಿಂದ ಮನೆ ಮನೆಗೂ ತೆರಳಿ ದತ್ತಾಂಶ ಸಂಗ್ರಹ ಮಾಡಲಾಗುತ್ತೆ. ಯಾವ ಒಳಪಂಗಡದಲ್ಲಿ ಎಷ್ಟು ಜನ ಇದ್ದಾರೆ, ಯಾರಿಗೆ ಸಮಂಜಸವಾದಂಥ ಮೀಸಲಾತಿ ಸಿಗಬೇಕು, ಮೀಸಲಾತಿಯ ಪ್ರಮಾಣ ಎಷ್ಟು, ಎಲ್ಲವನ್ನೂ ಕೂಡ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ತನ್ನದೇ ಆದಂಥ ಮಾಹಿತಿಯನ್ನು ಹೊಂದಬೇಕಾಗುತ್ತೆ. ಮಾಹಿತಿಯನ್ನು ಸಂಗ್ರಹ ಮಾಡುವ ಕಾರಣಕ್ಕಾಗಿ ಮನೆ ಮನೆಗೂ ಕೂಡ ಇವತ್ತು ಶಿಕ್ಷಕರು ಹೋಗ್ತಾ ಇದ್ದಾರೆ. ಒಳ ಮೀಸಲಾತಿ ದತ್ತಾಂಶ ಸಂಗ್ರಹಕ್ಕೆ ಸಮೀಕ್ಷೆ ಇದು. ಇವತ್ತಿನಿಂದ ಮನೆ ಮನೆ ಸರ್ವೆ ರಾಜ್ಯ ಸರ್ಕಾರ ಆರಂಭ ಮಾಡಿದೆ. ಮೇ ಹದಿನೇಳರವರೆಗೂ ಕೂಡ ಒಳ ಮೀಸಲಾತಿ ದತ್ತಾಂಶ ಸಂಗ್ರಹ ಆಗುತ್ತೆ, ಮೇ ಹದಿನೇಳರವರೆಗೂ. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯಿಂದ ಸರ್ವೆ ಕಾರ್ಯ. ಒಂದು ಕುಟುಂಬ ಅಂತ ಹೇಳಿದ್ರೆ, ಒಂದು ಸಮುದಾಯ ಅಂತ ಹೇಳಿದ್ರೆ ಅದರಲ್ಲಿ ನಾನಾ ರೀತಿಯ ಒಳಪಂಗಡಗಳಿದ್ದೇ ಇರುತ್ತೆ. ನಾವು ದಲಿತರು ಅಂತ ಒಟ್ಟುಗೂಡಿಸಿ ಕರಿತೇವೆ, ಆದರೆ ದಲಿತರಲ್ಲಿ ನೂರ ಎಂಟು ಪಂಗಡಗಳಿದ್ದಾವೆ. ಎಡಗೈ ಸಮುದಾಯ, ಬಲಗೈ ಸಮುದಾಯ, ಇದರಲ್ಲಿ ಗೊಂದಲಗಳಿದ್ದಾವೆ. ಪ್ರತಿಯೊಂದು ಕುಟುಂಬ ಆ ಮಾಹಿತಿಯನ್ನು ಸಂಗ್ರಹ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮೊದಲ ಹಂತದಲ್ಲಿ ಮನೆ ಮನೆಗಳಿಗೆ ಭೇಟಿ ಕೊಡ್ತೇವೆ, ಎರಡನೇ ಹಂತದಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ದಾಖಲೆಯನ್ನು ಸಂಗ್ರಹ ಮಾಡ್ತೇವೆ, ಮೂರನೇ ಹಂತದಲ್ಲಿ ಆನ್ಲೈನ್ ಮೂಲಕ ದತ್ತಾಂಶಗಳನ್ನು ಸಂಗ್ರಹ ಮಾಡ್ತೇವೆ ಅಂತ ಮುಖ್ಯಮಂತ್ರಿಗಳು ಇವತ್ತು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಮೊದಲನೇ ಹಂತದಲ್ಲಿ ಎರಡು ಸಾವಿರದ ಐದು ಐದು ಅಂದರೆ ಇವತ್ತಿನಿಂದ ಐದು ಐದು ಇಪ್ಪತ್ತೈದರಿಂದ ಹದಿನೇಳು ಐದು ಇಪ್ಪತ್ತೈದರವರೆಗೆ ಮನೆ ಮನೆ ಸಮೀಕ್ಷೆ ಕೈಗೊಳ್ಳಲಾಗುತ್ತದೆ. ಎರಡನೇ ಹಂತದಲ್ಲಿ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಇಪ್ಪತ್ತೈದರವರೆಗೆ ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಈ ತಿಂಗಳು ವಿಶೇಷ ಶಿಬಿರ ಮಾಡ್ತೀವಿ. ಆ ಶಿಬಿರದಲ್ಲಿ ಸಮೀಕ್ಷೆ ಮಾಡ್ತಾರೆ. ಅಲ್ಲೂ ಬಂದು ಹೇಳ್ಬೋದು, ಯಾರು ಒಂದು ವೇಳೆ ಬಿಟ್ಟೋಗಿದ್ರೆ ಅವರು ಬಂದು ಹೇಳ್ಬೋದು. ಆಮೇಲೆ ಮೂರನೇ ಹಂತದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರರವರೆಗೆ ಆನ್ಲೈನ್ ಮೂಲಕ ಕೂಡ ಮಾಡಬಹುದು. ಇಪ್ಪತ್ತ್ ಮೂರರಿಂದ ಅಲ್ಲ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಮಾಡ್ಕೋಬಹುದು. ಆನ್ಲೈನ್ ಮೂಲಕ ಸ್ವಯಂ ಘೋಷಣೆಗೆ ಅವಕಾಶ ಕಲ್ಪಿಸ್ತೀವಿ. ಅಂದ್ರೆ ಮೂರು ಹಂತದಲ್ಲಿ ಸಮೀಕ್ಷೆಗಳು ನಡೀತವೆ. ಒಂದು ಮನ್ಮನೆಗೆ ಹೋಗೋದು, ಎರಡನೇದು ಶಿಬಿರ ಮಾಡೋದು, ಆ ಶಿಬಿರದಲ್ಲಿ ಬಂದು ಹೇಳ ಹೇಳ್ತಕ್ಕಂಥದ್ದು, ಮೂರನೇದು ಆನ್ಲೈನ್ ಮೂಲಕ ಮಾಡ್ತಕ್ಕಂಥದ್ದು. ಸೊ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಕೇಶ್, ಗಮನಿಸ್ತಾ ಇದ್ದೀವಿ, ಜಾತಿ ಜನಗಣತಿಯ ವಿಚಾರದಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ಸಮೀಕ್ಷೆ ಯಾವಾಗ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಮಾಡ್ತೇವೆ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಸಮೀಕ್ಷೆಗೆ ಬಹಳ ದೊಡ್ಡ ಹಿನ್ನಡೆ ಆಯಿತು. ಇದೀಗ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಅಥವಾ ಎಸ್ ಸಿ ಸಮುದಾಯ ಎಡಗೈ ಎಷ್ಟು ಬಲಗೈ ಎಷ್ಟು, ಇಡೀ ಎಸ್ ಸಿ ಸಮುದಾಯದ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಮನೆ ಮನೆಗೆ ತೆರಳಿ ದತ್ತಾಂಶವನ್ನು ಸಂಗ್ರಹ ಮಾಡ್ತಾರೆ. ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ, ನಾವಿಲ್ಲಿ ಮನೆ ಮನೆಗೂ ತೆರಳಿ ಇಲ್ಲಿ ಅಂಶವನ್ನ, ದತ್ತಾಂಶವನ್ನ, ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಅಲ್ಲಿಗೆ ಕರ್ನಾಟಕದ ಮಟ್ಟಿಗೆ ಕರ್ನಾಟಕದ ಮಟ್ಟಿಗೆ ದಲಿತರ ಸಂಖ್ಯೆ ಎಷ್ಟು ಅನ್ನೋದು ನಿಚ್ಚಳವಾಗಿ ಗೊತ್ತಾಗುತ್ತೆ. ಕೇಂದ್ರ ಸರ್ಕಾರ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೂ ಇದು ಮಾಸ್ಟರ್ ಸ್ಟ್ರೋಕ್ ಆಗುತ್ತಾ, ಅದಕ್ಕಿಂತಲೂ ಹೆಚ್ಚಿನ ಸ್ಟ್ರೋಕ್ ಆಗುತ್ತಾ? ಒಟ್ಟಿನಲ್ಲಿ ರಾಜ್ಯದಲ್ಲಿ ದಲಿತರ ಸಂಖ್ಯೆ ಎಷ್ಟು ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗುತ್ತಾ ಅಂತ.
ದಶರಥ, ರಾಜ್ಯದಲ್ಲಿ ಈಗಿನ ಸನ್ನಿವೇಶದಲ್ಲಿ ಅಂದರೆ ರಾಜ್ಯ ಸರ್ಕಾರದ ಒಳಗೆ ಮತ್ತು ರಾಜ್ಯ ಸರ್ಕಾರ ಇದುವರೆಗೆ ಕೊಟ್ಟಿದ್ದಂತಹ ಘೋಷಣೆಗೆ ಅನುಗುಣವಾಗಿ ದಲಿತರ ಒಳಪಂಗಡಗಳಿಗೆ ಮೀಸಲಾತಿಯನ್ನು ಘೋಷಣೆ ಮಾಡುವ, ಅಂದರೆ ದಲಿತ ಸಮುದಾಯದ ಎಡ ಮತ್ತು ಬಲ ವಿಭಾಗಗಳಲ್ಲಿ ಅಂಕಿಅಂಶಗಳನ್ನು ಒಟ್ಟುಗೂಡಿಸಿ ಅದಕ್ಕೆ ಒಳ ಮೀಸಲಾತಿ ಕಲ್ಪಿಸುವಂತಹ ಮಹತ್ತರ ಯೋಜನೆಗೆ ಸರ್ಕಾರ ಕೈ ಹಾಕಿತ್ತು. ಈ ಹಿಂದೆ ಕೂಡ ಒಳ ಮೀಸಲಾತಿ ಕಲ್ಪಿಸುವಂತಹ ಬದ್ಧತೆಯನ್ನು ಪ್ರದರ್ಶನ ಮಾಡ್ತೇವೆ ಅನ್ನುವಂಥ ಮಾತನ್ನು ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿಕೊಂಡಿತ್ತು. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಜಾತಿ ಗಣತಿಯ ಘೋಷಣೆಯ ಬೆನ್ನಲ್ಲಿ, ಕೇಂದ್ರ ಸರ್ಕಾರದ ಈ ಜಾತಿ ಗಣತಿ ಘೋಷಣೆ ಬೆನ್ನಲ್ಲಿ ರಾಜ್ಯ ಸರ್ಕಾರ ಅಂಥದ್ದೊಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಇದೆ. ಎರಡೂ ಸಮುದಾಯಗಳ ನಡುವಿನ ಜಾತಿಯ ಜನಗಣತಿ ಮತ್ತು ಲೆಕ್ಕಾಚಾರಗಳನ್ನು ಕ್ರೋಢೀಕರಿಸಿ ಒಟ್ಟಾರೆ ರಾಜ್ಯದಲ್ಲಿರುವಂತಹ ದಲಿತರ ಎಸ್ ಸಿ ಪಂಗಡದಲ್ಲಿನ ಒಟ್ಟು ಜನಸಂಖ್ಯೆ ಎಷ್ಟು ಅನ್ನೋದನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನಕ್ಕೆ ಮತ್ತು ಆ ಬಗೆಗಿನ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇವತ್ತಿನಿಂದ ಸಮೀಕ್ಷೆಯನ್ನು ಆರಂಭಿಸ್ತಾ ಇದೆ. ಒಟ್ಟು ಮೂರು ಹಂತಗಳಲ್ಲಿ ಈ ಸಮೀಕ್ಷೆಯನ್ನು ಮಾಡುವುದಕ್ಕೆ ಸಮೀಕ್ಷೆಯ ಜವಾಬ್ದಾರಿ ಹೊತ್ತಿರುವಂತಹ ನಾಗಮೋಹನ್ ದಾಸ್ ಅವರ ಸಮಿತಿ ಮತ್ತು ಅದರ ಸದಸ್ಯರುಗಳು ರೆಡಿ ಆಗ್ತಾ ಇದ್ದಾರೆ. ಇವತ್ತಿನಿಂದ ಆರಂಭಗೊಂಡಂತೆ ಈ ಸಮೀಕ್ಷೆ ಆರಂಭವಾಗ್ತಾ ಇದೆ, ಅಂದರೆ ಪ್ರಾರಂಭಗೊಳ್ತಾ ಇದೆ. ಒಟ್ಟು ಮೂರು ಹಂತಗಳಲ್ಲಿ ನಡೆಯುವಂಥ ಈ ಸಮೀಕ್ಷೆಯಲ್ಲಿ ಮೊದಲ ಹಂತದಲ್ಲಿ ಮನೆ ಮನೆಗೆ ತೆರಳಿ ಸಮೀಕ್ಷೆಯನ್ನು ಮಾಡಲಾಗುತ್ತೆ. ಆ ಬಳಿಕ ಆ ಸಮೀಕ್ಷೆಗೆ ಒಳಪಡದವರು ಅಥವಾ ಆ ಸಂದರ್ಭದಲ್ಲಿ ಸಿಗದಿದ್ದವರು ಎರಡನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಯುವಂತಹ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ಅಲ್ಲಿ ಸಮೀಕ್ಷೆಯಲ್ಲಿ ತಮ್ಮ ಹೆಸರನ್ನು ಅಥವಾ ಮಾಹಿತಿಯನ್ನು ದಾಖಲಿಸಬಹುದು. ಅಂತಿಮವಾಗಿ ಕೊನೆಯ ಸಮೀಕ್ಷೆ ಅಂದರೆ ಆನ್ಲೈನ್ ಸಮೀಕ್ಷೆಯಲ್ಲಿ ಈ ಎರಡೂ ವ್ಯವಸ್ಥೆಗಳಿಂದ ದೂರ ಉಳಿದಂತಹ ಅಥವಾ ಸಂದರ್ಭಾನುಸಾರ ತಮ್ಮ ಮಾಹಿತಿಯನ್ನು ಒದಗಿಸಲು ಸಾಧ್ಯವಾಗದಂಥವರು ಇಲ್ಲಿ ಆನ್ಲೈನ್ ಮುಖಾಂತರ ತಮ್ಮ ದಾಖಲೆಗಳನ್ನು ಒಪ್ಪಿಸಿ ಅಲ್ಲಿ ತಮ್ಮ ಜಾತಿ ಮತ್ತು ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಸಲ್ಲಿಸಬಹುದು ಅನ್ನುವಂಥ ಮಾತನ್ನು ಹೇಳಿಕೊಂಡಿದೆ. ಸೊ ಒಟ್ಟಾರೆ ಮುಖ್ಯಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಒಳ ಮೀಸಲಾತಿಯ ಸಂಬಂಧ ಎದ್ದಿರುವಂತಹ ಗೊಂದಲಗಳಿಗೆ ಜಾತಿ ಜಾತಿ ಮತ್ತು ಉಪಜಾತಿಗಳ ನಡುವೆ ಇರುವಂತಹ ವ್ಯತ್ಯಾಸವನ್ನು ಪರಿಷ್ಕರಿಸುವ ನಿಟ್ಟಿನಲ್ಲಿ ತೆಗೆದುಕೊಳ್ಳಬೇಕಾದಂಥ ಕ್ರಮಗಳು ಮತ್ತು ಯಾವುದೇ ರೀತಿಯಲ್ಲಿ ಅದಕ್ಕೆ ಸ್ಪಂದಿಸಬೇಕು ಅನ್ನೋದರ ಬಗ್ಗೆ ಹೇಳಿಕೊಂಡಿದ್ದಾರೆ. ಈ ಸಮೀಕ್ಷೆ ಸಂದರ್ಭದಲ್ಲಿ ಹೆಲ್ಪ್ಲೈನನ್ನು ಆಯೋಜನೆ ಮಾಡಲಾಗಿದ್ದು ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅನ್ನುವಂತಹ ಮಾಹಿತಿಯನ್ನು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ರಾಕೇಶ್, ಈಗ ಮನೆ ಮನೆಗೆ ತೆರಳ್ತಾರೆ, ಪ್ರತಿ ಕುಟುಂಬದ ಮಾಹಿತಿಯನ್ನು ಪಡಿತಾರೆ.
ಪ್ರತಿ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ನಿಗದಿತ ಸಮುದಾಯದಲ್ಲಿ ಎಷ್ಟು ಜನ ಇದ್ದಾರೆ. ನಿಗದಿತ ಅಂತ ಹೇಳಿದ್ರೆ ಎಸ್ ಸಿಯಲ್ಲಿ ಎಷ್ಟೋ ಪಂಗಡಗಳು ಬರುತ್ತೆ, ನೂರ ಎಂಟು ಪಂಗಡಗಳು ಬರುತ್ತೆ, ನೂರ ಎಂಟು ಪಂಗಡಗಳ ಮಾಹಿತಿ ಸಿಗುತ್ತೆ. ಒಟ್ಟುಗೂಡಿಸಿದಾಗ ಒಟ್ಟುಗೂಡಿಸಿದಾಗ ನಮಗೆ ಸಿಗುವಂಥದ್ದು ದಲಿತರ ಸಂಖ್ಯೆ. ಈ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆಯ ಮೂಲಕ ಸಂಖ್ಯೆಯನ್ನು ಹೇಳಲಿಕ್ಕೆ ಹೊರಟಿತ್ತು ಸರ್ಕಾರ. ಒಂದು ಕಡೆ ಮೀಸಲಾತಿಯ ವಿಚಾರ ವಿಚಾರವಾಗಿ, ಒಳ ಮೀಸಲಾತಿ ವಿಚಾರವಾಗಿ ಸ್ಪಷ್ಟತೆ ಸಿಗಬೇಕಾಗಿತ್ತು. ಅದರ ಜೊತೆ ಜೊತೆಗೆ ಇದು ಕೂಡ ದಲಿತರ ಸಂಖ್ಯೆ ಎಷ್ಟು ಅನ್ನೋದನ್ನು ಕೂಡ ಪ್ರೂವ್ ಮಾಡುತ್ತೆ ಅಂತ.
ದಶರಥ, ಇಲ್ಲಿ ಮೀಸಲಾತಿ ಮತ್ತು ಒಳ ಮೀಸಲಾತಿಯ ವಿಚಾರ ಮತ್ತು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ನಡುವಿರುವಂಥ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ಬಿಡಿಸಿ ಹೇಳುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪನವರು ಇದನ್ನು ಅಂದರೆ ಈ ಬಗೆಗಿನ ಪ್ರಶ್ನೆಗೆ ಕೂಡ ಉತ್ತರವನ್ನು ಕೊಟ್ಟು ಸ್ಪಷ್ಟೀಕರಣವನ್ನು ಹೇಳಿದ್ದಾರೆ. ಕಾಂತರಾಜು ಆಯೋಗದ ಆರ್ಥಿಕ ಸಾಮಾಜಿಕ ಸಮೀಕ್ಷೆಗೂ ಇದಕ್ಕೂ ವ್ಯತ್ಯಾಸವಿದೆ, ಅದೇ ಬೇರೆ ಇದೇ ಬೇರೆ. ಇದು ಕೇವಲ ದಲಿತರ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಗೊಂದಲವನ್ನು ಪರಿಹರಿಸುವುದಕ್ಕೋಸ್ಕರ ಮಾಡ್ತಿರುವಂಥ ಸಮೀಕ್ಷೆ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ಅಂದರೆ ದಲಿತ ಸಮುದಾಯದಲ್ಲಿ ತಾವು ಹೇಳಿದ ಹಾಗೆ ಒಟ್ಟಿಗೆ ಈಗಿನ ಗಣತಿಯ ಲೆಕ್ಕಾಚಾರಕ್ಕೆ ಅಳವಡಿಸಿಕೊಂಡಿರುವಂತೆ ನೂರ ಒಂದಕ್ಕೂ ಹೆಚ್ಚು ಬೇರೆ ಬೇರೆ ಜಾತಿಗಳಿವೆ. ಅಂದರೆ ಪರಿಶಿಷ್ಟ ಜಾತಿ ಅಂದಾಕ್ಷಣ ಸಾಮಾನ್ಯವಾಗಿ ನಮ್ಮ ತಲೆಗೆ ಬರೋದು ಅಂದರೆ ಇಲ್ಲಿವರೆಗೂ ನಾವು ಗುರುತಿಸ್ತಿರೋದು ಛಲವಾದಿ ಮತ್ತು ಮಾದಿಗ ಅನ್ನುವಂತಹ ಎಡಬಲದ ಸಮುದಾಯಗಳನ್ನು ಬಿಟ್ಟರೆ ಒಂದು ಎರಡು ಮೂರು ಇತರ ಜಾತಿಗಳನ್ನು ಘೋಷಣೆ ಮಾಡುವಂಥದ್ದು ಅಥವಾ ಗುರುತಿಸುವಂಥ ಸನ್ನಿವೇಶ ಇತ್ತು. ಆದರೆ ಇಲ್ಲಿ ದಲಿತ ಅನ್ನುವಂಥದ್ದಾದರೆ ಒಟ್ಟಿಗೆ ನೂರ ಒಂದಕ್ಕೂ ಹೆಚ್ಚು ಜಾತಿಗಳ ಸಮೀಕರಣ. ಹಾಗಾಗಿ ಈ ಜಾತಿಗಳ ನಡುವೆ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಜಾತಿಗಳು ಕೂಡ ಒಳಗೊಳ್ಳೋದ್ರಿಂದಾಗಿ ಒಟ್ಟಾರೆ ಜಾತಿಗಳ ಗುಚ್ಛವನ್ನು ಪರಿಶಿಷ್ಟ ಜಾತಿ ಅಂತ ಕರೀಲಾಗ್ತಾ ಇತ್ತು. ಆದರೆ ಅಲ್ಲಿ ಮೂಲವಾಗಿ ಅಸ್ಪೃಶ್ಯ ಸಮುದಾಯದಲ್ಲಿ ಗುರುತಿಸಿಕೊಂಡಿದ್ದಂತಹ ಸಂವಿಧಾನ ದತ್ತವಾಗಿ ಮೀಸಲಾತಿಯನ್ನು ಪಡೆಯುವುದಕ್ಕೆ ಅರ್ಹವಾಗಿದ್ದಂತಹ ಜಾತಿಗಳಲ್ಲಿ ಎಡ ಮತ್ತು ಬಲ ಅಂದರೆ ಮಾದಿಗ ಮತ್ತು ಹೊಲೆಯ ಅನ್ನುವಂತಹ ಎರಡು ಪ್ರಮುಖ ಮೂಲ ಜಾತಿಗಳನ್ನು ಕರೀಲಾಗ್ತಾ ಇತ್ತು. ಆ ಜಾತಿಯಲ್ಲಿರುವಂಥದ್ರಲ್ಲಿ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಳಮಟ್ಟದವರೆಗೂ ಕೂಡ ಈ ಸಮುದಾಯದ ವ್ಯವಸ್ಥೆಯಲ್ಲಿ ಮೀಸಲಾತಿ ದೊರೆಯದೇ ಇರೋದ್ರಿಂದಾಗಿ ಅವರು ಇದಕ್ಕೋಸ್ಕರ ಒಳ ಮೀಸಲಾತಿಯ ಕೂಗನ್ನು ಎಬ್ಬಿಸಿದ್ರು. ಎಲ್ಲ ಜಾತಿಗಳು ಒಗ್ಗಟ್ಟಾಗಿ ಸೇರೋದ್ರಿಂದ ನೂರ ಒಂದು ಜಾತಿಗಳಲ್ಲಿ ನಮ್ಮ ಜನಸಂಖ್ಯೆ ಇದ್ದರೂ ಕೂಡ ನಮಗೆ ಅನುಗುಣವಾಗಿ ಸಿಗ ಸಿಗಬೇಕಾದ ಮೀಸಲಾತಿ ಸಿಗ್ತಾ ಇರಲಿಲ್ಲ. ಎಲ್ಲರೂ ಕೂಡ ಇದನ್ನು ಬಳಸಿಕೊಳ್ಳೋದ್ರಿಂದಾಗಿ ನಮಗೆ ಅಸ್ಪೃಶ್ಯತೆಯ ವಿಚಾರದಿಂದಾಗಿ ನಮಗೆ ಸಂವಿಧಾನದತ್ತವಾಗಿ ಸಿಕ್ಕಂತಹ ಮೀಸಲಾತಿ ಸಿಗದೇ ಇರೋದ್ರಿಂದಾಗಿ ಅದನ್ನು ಕೊಡಿ ಅನ್ನುವಂಥ ಒತ್ತಾಯವನ್ನು ಈ ಎರಡೂ ಸಮುದಾಯಗಳು ಮಾಡಿದ್ದು. ಇದಕ್ಕೆ ಬಹಳ ವಿರೋಧಗಳು ಕೂತು ಕೂಡ ಇತ್ತು. ಸುಮಾರು ಮೂರು ದಶಕಗಳಿಗೂ ಹೆಚ್ಚು ಕಾಲ ಮಾದಿಗ ಸಮುದಾಯ ಇದರ ವಿಚಾರವಾಗಿ ಹೋರಾಟವನ್ನು ನಡೆಸಿಕೊಳ್ತಾ ಬಂದಿತ್ತು. ಈಗ ಆ ಸಮುದಾಯದ ಬೇಡಿಕೆಗೆ ಫಲ ಸಿಗುವಂಥ ಸನ್ನಿವೇಶ ಬಂದಿದೆ ಅನ್ನುವಂಥ ವಿಶ್ಲೇಷಣೆ ಕೂಡ ಮಾಡಲಾಗ್ತದೆ. ಇಲ್ಲಿ ಪ್ರಮುಖವಾಗಿ ಅಂದರೆ ಈ ಜಾತಿ ಮತ್ತು ಉಪಜಾತಿಯ ವಿಚಾರದಲ್ಲಿ ಇದ್ದಂತಹ ಪ್ರಮುಖ ಮುಖ್ಯ ಗೊಂದಲ ಏನು ಅಂತಂದರೆ ನಾಲ್ಕಾರು ಜಾತಿಗಳು ಅಂದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಈ ರೀತಿ ಉಪಜಾತಿಗಳಾಗಿ ಕರೆಯುವಂಥ ಜಾತಿಗಳನ್ನೇ ಪ್ರಮುಖ ಜಾತಿ ಅನ್ನುವಂಥ ಗುರುತಿಸುವಂಥ ಪ್ರಕ್ರಿಯೆ ಇತ್ತು. ಇದರಲ್ಲಿ ವಲಯವಾರು ಅಂದರೆ ಉತ್ತರ ಕರ್ನಾಟಕ ಭಾಗ ಮತ್ತು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಹೋದಾಗ ಪ್ರಾಂತ್ಯಕ್ಕನುಗುಣವಾಗಿ ಒಂದೇ ಜಾತಿಯ ಹೆಸರನ್ನು ಎರಡು ಎಡ ಮತ್ತು ಬಲಗಳಲ್ಲೂ ಕೂಡ ಗುರುತಿಸುವಂಥ ಸನ್ನಿವೇಶ ಇತ್ತು. ಹೀಗಾಗಿ ನಿಖರವಾಗಿ ಯಾರ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಗುರುತಿಸಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಹಾಗೆ ಮುಖ್ಯವಾಗಿ ಈಗ ಮೂಲ ಜಾತಿ ಯಾವುದು ಅನ್ನೋದಕ್ಕೂ ಕೂಡ ಸ್ಪಷ್ಟತೆ ಸಿಕ್ಕಿರಲಿಲ್ಲ. ಸೊ ಈ ಎಲ್ಲ ಗೊಂದಲಗಳನ್ನು ಪರಿಹರಿಸುವುದಕ್ಕೋಸ್ಕರ ಈಗ ಮೂಲ ಜಾತಿಯ ನೆಲೆಗಟ್ಟಿನಲ್ಲಿ ಉಪಜಾತಿಗಳನ್ನು ನಿರ್ಧರಿಸಿ ಭರಿಸುವಂಥ ಪ್ರಕ್ರಿಯೆಯನ್ನು ಮಾಡಬೇಕು ಅನ್ನುವಂತಹ ಕಠಿಣವಾದಂತಹ ವ್ಯವಸ್ಥೆಯನ್ನು ಬದಲಾಯಿಸಿ ಅಥವಾ ಒಂದು ನೀಟಾದ ಷರತ್ತನ್ನಿಟ್ಟು ಅದರ ಮುಖಾಂತರ ಸಮೀಕ್ಷೆಯನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಿದೆ. ಆದರೆ ಇಲ್ಲೂ ಕೂಡ ಒಂದಷ್ಟು ಗೊಂದಲಗಳಿದೆ ಅನ್ನುವಂಥ ಮಾತನ್ನು ವಿಪಕ್ಷಗಳು ಹೇಳ್ಕೊಳ್ತಾ ಇದೆ.
Okay
ಮೂಲ ಜಾತಿ ಉಪಜಾತಿಯನ್ನು ಭರಿಸುವ ವಿಚಾರದಲ್ಲಿ ಸರ್ಕಾರ ಸ್ಪಷ್ಟತೆಯನ್ನು ಕೊಟ್ಟಿಲ್ಲ. ಕೇವಲ ಗಣತಿ ಲೆಕ್ಕಾಚಾರದಲ್ಲಿ ಅಂಕಿಸಂಖ್ಯೆಗಳನ್ನು ಪಡೆಯುವುದಕ್ಕೋಸ್ಕರ ಮಾಡ್ತಿರುವಂತಹ ಗಿಮಿಕ್ ಇದು. ಒತ್ತಡಕ್ಕೆ ಒಳಗಾಗಿ ತಮ್ಮ ವೋಟ್ ಬ್ಯಾಂಕ್ ಸಮುದಾಯವನ್ನು ಕ್ರೋಢೀಕರಿಸಿಟ್ಟುಕೊಳ್ಳುವುದಕ್ಕೋಸ್ಕರ ಈ ರೀತಿ ಮಾಡಲಾಗ್ತಿದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಲಾಗ್ತಿದೆ.
okay
ಆದರೆ ಸರ್ಕಾರ ಮಾತ್ರ ಇದನ್ನು ತನ್ನ ಬದ್ಧತೆಯ ವಿಚಾರವಾಗಿ, ಮೇಲ್ಪಂಕ್ತಿಯ ವಿಚಾರವಾಗಿ ತೆಗೆದುಕೊಂಡು ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂತೆ ತನ್ನ ನಿಲುವನ್ನು ಪ್ರದರ್ಶನ ಮಾಡುವುದಕ್ಕೋಸ್ಕರ ಇದನ್ನು ಮಾಡ್ತಾ ಇದೆ.
yes
ದಲಿತ ಸಮುದಾಯಕ್ಕೆ ಕೊಟ್ಟ ಮಾತನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ನಾನು ಹೀಗಿದ್ದೇನೆ ಅನ್ನೋದನ್ನು ತೋರಿಸೋದಕ್ಕೆ ಹೊರಟಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ದಶರಥ್.
Thank you Rakesh ನಿಮ್ಮ ಮಾಹಿತಿಗೆ.